ಗೆಲ್ಲುವ ಛಲವೊಂದಿದ್ದರೆ ಸಾಕು, ಹಣೆಬರಹವನ್ನೇ ಬದಲಾಯಿಸಬಹುದು ಎಂಬುದಕ್ಕೆ ಈತನೇ ಸಾಕ್ಷಿ. ಯಾರ ಸಪೋರ್ಟ್ ಇಲ್ಲದೆ ಒಂದು ಬಡ ಕುಟುಂಬದಿಂದ ಬಂದು ಇಡೀ ಕರ್ನಾಟಕದ ಮನೆ ಮಾತಾದ ವ್ಯಕ್ತಿ. ಅಪಮಾನಗಳನ್ನ ಮೆಟ್ಟಿಲು ಮಾಡಿಕೊಂಡು, ಅವಮಾನ ಮಾಡಿದವರ ಮುಂದೆ ಸನ್ಮಾನ ಮಾಡಿಸಿಕೊಂಡು ಇಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿಜೇತನಾಗಿ ನಿಂತಿರುವ ಈತನ ಹಿಂದೆ ಕಣ್ಣೀರಿನ ಕತೆ ಇದೆ, ದೊಡ್ಡ ಹೋರಾಟವಿದೆ. ಒಂದು ಪುಟ್ಟ ಹಳ್ಳಿಯಲ್ಲಿ ಜನಿಸಿದ ಈ ಹುಡುಗ ಓದಿನ ಮೇಲೆ ಅಷ್ಟಾಗಿ ಆಸಕ್ತಿ ಇರಲಿಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ಕುಳಿತು ಪಾಠ ಕೇಳುವುದಕ್ಕಿಂತ ಬಣ್ಣದ ಲೋಕದ ಕನಸು ಕಾಣುವುದೇ ಈತನಿಗೆ ಹೆಚ್ಚು ಖುಷಿ ಕೊಡುತ್ತಿತ್ತು. ಶಾಲೆ ಕಾಲೇಜುಗಳಲ್ಲಿ ಪುಸ್ತಕ ಹಿಡಿಯುವ ಬದಲು ಎಲ್ಲರನ್ನು ನಗಿಸುವ ಕಲೆ ಈತನಿಗೆ ಒಲಿದಿತ್ತು. ಶಿಕ್ಷಣದಲ್ಲಿ ಹಿಂದೆ ಬಿದ್ದರೂ ಜೀವನದ ಪಾಠ ಕಲಿಯುವಲ್ಲಿ ಈತ ಯಾವತ್ತೂ ಸೋಲಲಿಲ್ಲ. ಸಿನಿಮಾದಲ್ಲಿ ನಟಿಸಬೇಕು, ದೊಡ್ಡ ಹೆಸರು ಮಾಡಬೇಕು ಎಂಬ ಹಂಬಲದಿಂದ ಕೈಯಲ್ಲಿ ಒಂದು ಬ್ಯಾಗ್ ಹಿಡಿದುಕೊಂಡು ಬೆಂಗಳೂರಿಗೆ ಕಾಲಿಟ್ಟಾಗ ಎದುರಾಗಿದ್ದು ಹಸಿವು ಮತ್ತು ಅವಮಾನ. ಮಲಗಲು ಸರಿಯಾಗಿ ಜಾಗವಿಲ್ಲದೆ, ತಿನ್ನಲು ಅನ್ನವಿಲ್ಲದೆ ಎಷ್ಟೋ ರಾತ್ರಿಗಳು ಕಳೆದಿದ್ದಾನೆ. ಅವಕಾಶಕ್ಕಾಗಿ ಸ್ಟುಡಿಯೋಗಳ ಮುಂದೆ ಅಲೆದಾಡಿದಾಗ ನಿನಗೆ ನಟನೆ ಬರುತ್ತಾ, ನಿನ್ನ ಮುಖಕ್ಕೆ ಸಿನಿಮಾ ಬೇಕಾ ಎಂದು ಹಂಗಿಸಿದವರು ಹೆಚ್ಚು. ಎದುರಾದ ಅವಮಾನಗಳು ಈತನನ್ನ ಕುಗ್ಗಿಸಿದವು. ಮಾಡಿದ ಸಣ್ಣ ಪುಟ್ಟ ಕೆಲಸಗಳು ಹೊಟ್ಟೆ ತುಂಬಿಸಿದರೂ ಕೂಡ ಮನಸ್ಸಿನಲ್ಲಿ ಹಸಿವು ಮಾತ್ರ ಹಾಗೆಯೇ ಇತ್ತು. ಎಲ್ಲ ಪ್ರಯತ್ನಗಳು ವಿಫಲವಾದಾಗ ಕೈ ಚೆಲ್ಲಿ ಸೋತು ತನ್ನ ಊರಿಗೆ ವಾಪಸ್ ಹೋದಾಗ ಎಲ್ಲರೂ ಅಂದುಕೊಂಡಿದ್ದರು ಈತನ ಕತೆ ಮುಗಿಯಿತು ಎಂದು. ಆದರೆ ಅಸಲಿ ಆಟ ಶುರುವಾಗಿದ್ದೇ ಅಲ್ಲಿ. ಕೈಯಲ್ಲಿದ್ದ ಒಂದು ಪುಟ್ಟ ಮೊಬೈಲ್ ಈತನ ಅಸ್ತ್ರವಾಯಿತು. ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ತನ್ನದೇ ಆದ ವಿಭಿನ್ನ ಶೈಲಿಯ ಕಿರುಚಿತ್ರಗಳನ್ನು ಮಾಡಲು ಶುರು ಮಾಡಿದ. ಆತ ಮಾತನಾಡುವ ರೀತಿ, ಆ ಹಳ್ಳಿಯ ಸೊಗಡು ಜನರಿಗೆ ಇಷ್ಟವಾಯಿತು. ರಾತ್ರೋರಾತ್ರಿ ವಿಡಿಯೋಗಳು ವೈರಲ್ ಆದವು. ಕನ್ನಡಿಗರಿಗೆ ಗಿಲ್ಲಿ ಎಂಬ ಹೆಸರು ಮನೆ ಮನೆಗೆ ತಲುಪಿತು. ಸೋಷಿಯಲ್ ಮೀಡಿಯಾದ ಜನಪ್ರಿಯತೆಯಿಂದ ಈತನಿಗೆ ರಿಯಾಲಿಟಿ ಶೋಗಳ ಬಾಗಿಲು ತೆರೆದವು. ಮೊದಲಿಗೆ ಕಾಮಿಡಿ ಕಿಲಾಡಿಗಳು, ಡಿಕೆಡಿ, ಭರ್ಜರಿ ಬ್ಯಾಚುಲರ್ನಂತಹ ದೊಡ್ಡ ದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಅವಕಾಶ ಸಿಕ್ಕವು. ಇದರಲ್ಲಿ ಸಾಕಷ್ಟು ಹೆಸರು ಮಾಡಿದ ಗಿಲ್ಲಿ ನಂತರ Dhamaka, first day first show, ದರ್ಶನ್ನಂತಹ ದೊಡ್ಡ ನಟರ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿತು. ತನ್ನ ಸ್ವಂತ ಪ್ರತಿಭೆಯಿಂದ ಇಷ್ಟೆಲ್ಲ ಅವಕಾಶಗಳನ್ನ ಗಿಟ್ಟಿಸಿಕೊಂಡ ಗಿಲ್ಲಿ ಟಿಆರ್ಪಿ ಕಿಂಗ್ ಆಗಿ ಬೆಳೆದರು. ನಂತರ ಸಿಕ್ಕ ದೊಡ್ಡ ಅವಕಾಶವೇ ಬಿಗ್ ಬಾಸ್. ಬಣ್ಣದ ಲೋಕದ ಘಟಾನುಘಟಿಗಳ ಮಧ್ಯೆ ಒಬ್ಬ ಸಾಮಾನ್ಯ ಹಳ್ಳಿಯ ಹುಡುಗನಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ಅಲ್ಲಿ ಎಲ್ಲರೂ ಅಂದ್ಕೊಂಡಿದ್ರು ಐದಾರು ವಾರ ಇರ್ತಾನೆ ಅಂತ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ತೋರಿದ ಪ್ರಾಮಾಣಿಕತೆ, ಮುಗ್ಧತೆ ಮತ್ತು ತಮ್ಮ ಕಾಮಿಡಿಯಿಂದ ಪ್ರತಿಯೊಬ್ಬ ಕನ್ನಡಿಗರ ಹೃದಯ ಗೆದ್ದರು. ಒಳಗಡೆ ಆತ ಆಟವಾಡುತ್ತಿದ್ದರೆ ಹೊರಗಡೆ ರಾಜ್ಯಾದ್ಯಂತ ಗಿಲ್ಲಿ ಕ್ರೇಜ್ ಶುರುವಾಗಿತ್ತು. ಬಿಗ್ ಬಾಸ್ಗೆ ಹೋಗೋದಕ್ಕಿಂತ ಮೊದಲು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಂದು ಲಕ್ಷ ಫಾಲೋವರ್ಸ್ ಇದ್ರು. ಆದರೆ ಇದೀಗ ಬರೋಬ್ಬರಿ ಹದಿನೈದು ಲಕ್ಷ ಫಾಲೋವರ್ಸ್ ಆಗಿದ್ದಾರೆ. ಇಷ್ಟೆಲ್ಲ ಜನಪ್ರಿಯತೆಯನ್ನ ಗಳಿಸಿದ ಗಿಲ್ಲಿ ಬಿಗ್ ಬಾಸ್ ಅನ್ನ ಗೆದ್ದೇ ಗೆಲ್ತಾರೆ ಎನ್ನುವುದು ಪ್ರತಿಯೊಬ್ಬರಿಗೆ ಗೊತ್ತಾಯ್ತು. ಕೊನೆಗೂ ಆ ಕ್ಷಣ ಬಂದೇ ಬಿಡ್ತು. ಇದು ಬರೀ ಗಿಲ್ಲಿಯ ಗೆಲುವಲ್ಲ, ಕನಸು ಕಾಣುವ ಪ್ರತಿಯೊಬ್ಬ ಬಡ ಹುಡುಗನ ಗೆಲುವು. ಸೋತಾಗ ಕುಗ್ಗಬೇಡಿ, ಅವಮಾನವಾದಾಗ ಹಿಂದೆ ಸರಿಯಬೇಡಿ, ಸಾಧಿಸುವ ಛಲವೊಂದಿದ್ದರೆ ಗಿಲ್ಲಿಯಂತೆ ನೀವು ಕೂಡ ಇತಿಹಾಸ ಸೃಷ್ಟಿಸಬಹುದು. ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿಜೇತರಾದ ಗಿಲ್ಲಿ ನಟ, ಇಂದು ನೀವು ಬರೀ ವಿಜೇತರಾಗಿಲ್ಲ, ಇಂದು ಎಷ್ಟೋ ಯುವಕರಿಗೆ ಸ್ಫೂರ್ತಿಯಾಗಿದ್ದೀರಿ.